ಕಂಡಂಗೆ
ಎಲ್ಲಿದ್ದು ನೀರು?
ಕಲರ್ ಈಗ ಕಾಣಿಸ್ತೈತಾ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇದು ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನದ ವ್ಲಾಗ್ನ ನಾನು ಸೇರಿಸಿ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಮಾಮೂಲಿ ಮನೆಗೆ ದಿನಸಿ ಸಾಮಾನು ತರಿಸಿದೆ, ಎಷ್ಟು ಖಾಲಿ ಆಗಿರುತ್ತೋ ಅಷ್ಟು, ಎಷ್ಟು ಬೇಕೋ ಅಷ್ಟು ತರಿಸ್ಕೊತೀನಿ. ಈ ಥರ ರವೆ, ಗಸಗಸೆ ಮತ್ತು ಹಪ್ಪಳ, ಈರುಳ್ಳಿ, ಬೆಳ್ಳುಳ್ಳಿದು ಇಂಗು ಅಂದರೆ ಆವಾಗವಾಗ ತರಿಸ್ಕೊತೀನಿ. ಈರುಳ್ಳಿ ಎರಡು ಕೆ ಜಿನೋ ಏನೋ ತರಿಸಿದ್ದೀನಿ, ಮತ್ತು ಬೆಳ್ಳುಳ್ಳಿ. ನಾವು ಹೋಲ್ಸೇಲಲ್ಲಿ ಆರ್ ಎಮ್ ಸಿನಲ್ಲಿ ತರಿಸೋ ಅಂಥದ್ದು ಸ್ವಲ್ಪ ಕಡಿಮೆಗೆ ಬೀಳುತ್ತೆ ಅಂತ ಹೇಳ್ಬಿಟ್ಟು ಅಂತ ಯಾವಾಗಲೂ ಅಲ್ಲೇ ಸಾಮಾನು ತೊಗೊಬರೋದು. ಮೈಸೂರವ್ರಿಗಾದರೆ ಗೊತ್ತಿರುತ್ತೆ ಆರ್ ಎಮ್ ಸಿ. ಸೊ ಇದು ಬಟಾಣಿ, ಹಾಗೆಯೇ ತಡ್ನಿ ಬೇಳೆ ಮತ್ತು ಕಪ್ಪದು ಉದ್ದಿನಕಾಳು. ಮೆಂತ್ಯದ ಹಿಟ್ಟು ಮಾಡೋಣ ಅಂತ ಅಂದ್ಕೊಂಡು ತರಿಸಿದ್ದೀನಿ ಮೆಂತ್ಯದ ಹಿಟ್ಟಿಗೆ ಅಂತ. ಕಪ್ಪದ ಉದ್ದಿನಕಾಳು, ಕುಸ್ಲಕ್ಕಿ ಮತ್ತು ಗೋಧುವೆ. ಇದು ತುಪ್ಪದ ಬತ್ತಿ ಬರೆದಿದ್ದೆ ನಾನು, ಅವರು ಸಾಂಬ್ರಾಣಿ ಬತ್ತಿ ಕೊಟ್ಟಿದ್ದಾರೆ. ಸೊ ಕೆಲವೊಂದು ಸಲ ಈ ಥರ ಆಗುತ್ತೆ, ನಾವೇನೋ ಬರೆದಿರ್ತೀವಿ, ಅವರೇನೋ ಒಂದು ಕೊಟ್ಟಿರ್ತಾರೆ. ಇದು ಜಾಯಿಪತ್ರೆ, ಮರಾಠಿ ಮೊಗ್ಗು ಅದು. ಮತ್ತು ಬೇಳೆ ಎರಡು ರೀತಿ ತರಿಸ್ತೀನಿ, ಒಂದು ಕೆಂಪು ಬೇಳೆ, ಇದು ವಿನೆಗರು ಬೆಂಕಿಪೊಟ್ಟಣ, ಮತ್ತು ಇನ್ನೊಂದು ನಾರ್ಮಲ್ ಬೇಳೆ ಬರುತ್ತಲ್ಲ ದಪ್ಪದು ಅದು. ಇದು ಕುಸ್ಲಕ್ಕಿ ಎರಡು ಕೆ ಜಿ ತರಿಸಿದ್ದೀನಿ ಅಷ್ಟೇ. ಅಂದರೆ ಬೇಳೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಬೇಳೆನ ಸ್ವಲ್ಪ ನೆನೆಸ್ಬಿಟ್ಟು ಹಾಕಬೇಕು, ಆವಾಗ ಗ್ಯಾಸ್ಟ್ರಿಕ್ ಥರ ಆಗಲ್ಲ. ಚಿಕನ್ ಮಸಾಲ ಒಂದೇ ನಾನು ತರಿಸೋ ಅಂಥದ್ದು. ಇದೆಲ್ಲ ಸೋಯಾ ಬೀನ್ಸು, ಕಡಲೆಕಾಯಿ ಬೀಜ, ಕಡಲೆಬೇಳೆ, ಮಾಮೂಲಿ ಕಾಳುಗಳೆಲ್ಲನೂ. ಅನ್ ಇಲ್ಲಿ ಸ್ವಲ್ಪ ಚಕ್ಕೆ ಲವಂಗ ಜಾಸ್ತಿ ತರಿಸಿದ್ದೀನಿ. ಏನಕ್ಕೆ ಅಂದರೆ ನಾನು ಬಿರಿಯಾನಿ ಪೌಡ್ರು, ವಾಂಗಿಬಾತ್ ಪೌಡ್ರು ಮತ್ತು ಬಿಸಿಬೇಳೆಬಾತದ್ದು ಗರಂ ಮಸಾಲ ಇದೆಲ್ಲ ನಾನೇ ಮಾಡ್ಕೊತೀನಿ. ಹಾಗಾಗಿ ಸ್ವಲ್ಪ ಚಕ್ಕೆ ಲವಂಗ ಅದೆಲ್ಲ ಜಾಸ್ತಿ ತರಿಸಿದ್ದೀನಿ. ಇನ್ನು ನಾರ್ಮಲಾಗಿ ಕಡಲೆ ಇದೆಲ್ಲನೂ ತರಿಸಿದ್ದೀನಿ. ಮತ್ತು ಇದ್ರ ಜೊತೆಯಲ್ಲಿ ಇಪ್ಪತ್ತೈದು ಕೆ ಜಿ ಅಕ್ಕಿ ಮತ್ತು ಹತ್ತು ಕೆ ಜಿ ಗೋಧುವೆ ತರಿಸಿದ್ದೀನಿ. ಇದೆಲ್ಲ ಸೇರಿ ಸುಮಾರು ಆರೂವರೆ ಸಾವಿರನೋ ಏನೋ ಆಗಿತ್ತು. ಮತ್ತು ಎಣ್ಣೆಗಳು ತರಿಸಿಲ್ಲ. ಎಣ್ಣೆ ನಾನು ಸಪ್ರೇಟಾಗಿ ಅದು ತೋರಿಸಿದ್ದೀನಲ್ಲ ಗಾಣದಲ್ಲಿ, ಅಲ್ಲಿ ತರಿಸ್ಕೊತೀನಿ. ಕೊಬ್ಬರಿ ಎಣ್ಣೆ, ಮಾಮೂಲಿ ಈ ಥರ ಎಳ್ಳೆಣ್ಣೆ. ಹಾಗೆಯೇ ನಾನು ಯೂಸ್ ಮಾಡೋದು ಮೂರು ಥರ ಎಣ್ಣೆ ಯೂಸ್ ಮಾಡ್ತೀನಿ. ಕಡಲೆಕಾಯಿ ಬೀಜದ ಎಣ್ಣೆ, ಸಾಸಿವೆ ಎಣ್ಣೆ, ಸನ್ ಪ್ಯೂರು ಮತ್ತು ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ತೀನಿ ಕೆಲವೊಂದು ಸಲ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ತರಿಸ್ಕೊತೀನಿ. ಮತ್ತು ಹಳೇದು ಕೂಡ ಇತ್ತು ಕಾಳುಗಳು ಎಲ್ಲ. ನಾನು ಜಾಸ್ತಿ ಏನೋ ಸಾಂಬಾರು ಮಾಡೋದಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಯಾವುದು ಖಾಲಿಯಾಗಿರೋ ಬಾಕ್ಸ್ ಸಿಗುತ್ತೋ ಅದಕ್ಕೇ ಫಿಲ್ ಮಾಡ್ತಾಯಿದ್ದೀನಿ. ಅಂದರೆ ಬಾಕ್ಸೆಲ್ಲ ಖಾಲಿ ಆದಾಗ ನಾನು ಅದನ್ನು ತೊಳೆದ್ಬಿಟ್ಟು ಇಟ್ಟಿರ್ತೀನಿ. ಹಾಗಾಗಿ ಅಂದರೆ ನಮಗೆ ಇದು ಕಿಚನಲ್ಲಿ ತುಂಬ ಸ್ಪೇಸ್ ಇಲ್ಲ, ಸ್ಟೆಪ್ಸ್ಗಳೆಲ್ಲ ಮಾಡಿಸಿಲ್ಲ. ಒಂದು ಸ್ಟೆಪ್ ಮಾಡಿಬಿಟ್ಟಿದ್ದಾರೆ ಬಿಟ್ಟರೆ ಮತ್ತು ಕೆಲವೊಂದು ರ್ಯಾಕ್ಸ್ಗಳೆಲ್ಲ ಚಿಕ್ಕದಿದೆ, ಮತ್ತು ಇನ್ನೂ ಸ್ಪೇಸ್ ಇಷ್ಟು ಸಾಕಾಗೋದಿಲ್ಲ, ಬೇಕು. ಸೊ ಹಳೆ ಮನೆ ಅಲ್ವಾ, ಹಾಗಾಗಿ ತುಂಬ ಸ್ಪೇಸ್ ಇಲ್ಲ. ನಾನು ಎಷ್ಟಿದೆಯೋ ಅಷ್ಟಕ್ಕೆ ಇಟ್ಕೊತೀನಿ ಅಷ್ಟೇ. ಮತ್ತು ನಾನು ಸಾಂಬಾರು ಎಲ್ಲ ಮೂರು ದಿವ್ಸಕ್ಕೆ ಒಂದು ಸಲ ಸಾಂಬಾರು ಮಾಡೋದು, ನಾನು ಜಾಸ್ತಿ ತಿಂಡಿ ಐಟಮ್ಸ್ಗಳೇ ಮಾಡೋದು. ಹಾಗಾಗಿ ತುಂಬ ಎಲ್ಲ ಕಾಳುಗಳೆಲ್ಲ ಫಿಲ್ ಮಾಡೇನು ಇರಿಸ್ಕೊತಾ ಇಲ್ಲ ನಾನು. ಏನಂತ ಹೇಳಿದ್ರೆ ನಾನು ಕೆಲವರು ಸೋಸಿ ಎಲ್ಲ ಡಬ್ಬಕ್ಕೆ ತುಂಬ್ಕೊತಾರಲ್ವ, ಫಸ್ಟ್ ನಾವು ಹಾಗೆ ಮಾಡ್ತಾಯಿದ್ವಿ. ಬಟ್ ಇವಾಗ ಅಂದರೆ ಫಿಲ್ ಮಾಡ್ಕೊಬಿಡ್ತೀನಿ ನಾನು. ಯಾವಾಗ ಅದನ್ನು ತೊಗೊಂಡು ಯೂಸ್ ಮಾಡ್ತೀನೋ ಅವಾಗ ಮಾತ್ರ ಸೋಸ್ಕೊತೀನಿ. ಆದರೆ ಸೋಸ್ದೆ ಮಾತ್ರ ಅದು ವಾಶ್ ಮಾಡ್ದೇ ಹಾಕೋದಿಲ್ಲ, ಅವಾಗ ಮಾತ್ರ. ಯಾಕಂದರೆ ಈ ಆವಾಗ ಕಡಿಮೆ ಕ್ವಾಂಟಿಟಿ ಅಲ್ವಾ, ಸ್ವಲ್ಪ ತೊಗೊಂಡು ಸೋಸ್ಕೊಬೋದು. ಇವಾಗ ಎಲ್ಲನೂ ಪ್ರತಿಯೊಂದು ಸೋಸಿ ತುಂಬ ಅದೆಲ್ಲ ನನಗೆ ಆಗದೆ ಇರೋದು. ಸೊ ಹಾಗಾಗಿ ನಾನು ಯಾವುದ್ಯಾವ್ದು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಾತ್ರ ಅದದಕ್ಕೆ ತುಂಬ್ಕೊತಾ ಇದ್ದೀನಿ. ಅಡುಗೆ ಮನೆಯದು ಮಾತ್ರ ನನಗೆ ಯಾವುದೇ ಆದ್ರೂ ಆ ಕೆಲಸ ಅಲ್ಲಿ ಆದಮೇಲೆ ನನಗೆ ನೀಟಾಗಿ ಇದ್ಬಿಡ್ಬೇಕು. ಬೇರೆ ಕೆಲಸ ಮಾಡದಿರೋ ಪರವಾಗಿಲ್ಲ, ಬಟ್ ಅಡುಗೆ ಮನೆ ದೇವ್ರ ಮನೆ ನೀಟಾಗಿರಬೇಕು ನನಗೆ. ಸೊ ಹಾಗಾಗಿ ಫಸ್ಟ್ ಇದಕ್ಕೆಲ್ಲ ತುಂಬಿಬಿಟ್ಟು ಆಮೇಲೆ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಅಂತ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಆಯಿತು. ಅದೆಲ್ಲ ಜಾಸ್ತಿ ವಿಡಿಯೋ ಲೆಂತಿ ಆಗುತ್ತೆ ಅಂತ ಸುಮ್ಮನೆ ನಾನು ಎಷ್ಟು ಬೇಕೋ ಅಷ್ಟು ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಸ್ಟೀಲ್ ಕ ಡಬ್ಬಗಳನ್ನ ಯೂಸ್ ಮಾಡಿ, ಪ್ಲ್ಯಾಸ್ಟಿಕ್ಸ್ ಎಲ್ಲ ಅವಾಯ್ಡ್ ಮಾಡಿ ಅಡುಗೆ ಮನೆಯಲ್ಲಿ, ಅದು ಬೆಸ್ಟು. ನಾನಂತೂ ಪ್ಲ್ಯಾಸ್ಟಿಕಲ್ಲಿ ಅಷ್ಟಾಗಿ ಏನೂ ಇಟ್ಕೊಂಡಿಲ್ಲ, ಎಲ್ಲೋ ರೇರು. ನನಗೆ ಗಾಜಿಂದು ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಜಾಸ್ತಿ ಗಾಜಿಂದ ತೊಗೋತಾ ಇದ್ದೀನಿ ಐಟಮ್ಸ್ಗಳನ್ನ. ಅದರಲ್ಲೂ ನನ್ನ ಮಗ ಒಂದು ಹೊಡ್ದಾಕ್ತಾ ಎಣ್ಣೆ ಬಾಟ್ಲನ್ನ, ಅದು ತಾಕ್ಸ್ದಂಗೆ ಜೋರಾಗಿ ಇಟ್ಟರೆ ಆ ಥರ ಎಲ್ಲ ಆದಾಗ ಅದು ಸೈಡಲ್ಲಿ ಸೋರ್ತಂಗೆ ಆಗಿಬಿಡುತ್ತೆ ಎಣ್ಣೆದು. ಸೊ ಇದು ಒಂದೆರಡು ಪ್ಲ್ಯಾಸ್ಟಿಕ್ದೇನೋ ಇದೆ ನೋಡಿ. ಅಂದರೆ ಏನಾದರೂ ಬೇರೆಯವ್ರಿಗೇನಾದ್ರು ಕೆಲವೊಂದು ಸಲ ಕೊಡಬೇಕಾದ್ರೆ ಆ ಥರದಕ್ಕೆಲ್ಲ ಕೊಡಲಿಕ್ಕಾಗುತ್ತೆ ಅಂತ ಒಂದೊಂದು ಕೆಲವೊಂದು ಚೆನ್ನಾಗಿದ್ದರೆ ಪ್ಲ್ಯಾಸ್ಟಿಕ್ ಬಾಕ್ಸ್ಗಳನ್ನ ನಾನು ಎತ್ತಿಟ್ಟಿರ್ತೀನಿ ಅಷ್ಟೇ. ಆದರೆ ನಾವು ಯೂಸ್ ಮಾಡಲ್ಲ. ಅದಕ್ಕೆ ಯಾವುದೇ ಥರ ಬಿಸಿ ಪದಾರ್ಥ, ತಣ್ಣಗಿರೋ ಪದಾರ್ಥ ಏನೂ ಹಾಕಲ್ಲ ನಾನು. ಕೆಲವೊಂದು ಮಾತ್ರ ಹುಣಸೆ ಹಣ್ಣಿಗೆ ಯೂಸ್ ಮಾಡ್ಕೊತೀನಿ ಪ್ಲ್ಯಾಸ್ಟಿಕ್ ಬಾಕ್ಸಲ್ಲಿ. ಅಷ್ಟು ಬಿಟ್ಟರೆ ನಾನು ಫಸ್ಟು ಉಪ್ಪು ಕೂಡ ತುಂಬ್ಕೊತಾ ಇದ್ದೆ. ಆಮೇಲೆ ಎಲ್ಲ ಕಮೆಂಟ್ ಮಾಡ್ತಾರೆ, ಪಿಂಗಾಣಿ ಇದ್ರಲ್ಲಿ ತೊಗೊಳ್ಳಿ, ಇಲ್ಲ ಗಾಜದ್ದು ತೊಗೊಳ್ಳಿ, ಉಪ್ಪು ಪ್ಲ್ಯಾಸ್ಟಿಕ್ ಇದ್ರಲ್ಲಿ ಹಾಕಬೇಡಿ ಅಂದ್ಬಿಟ್ಟು ಅಂತ. ಅದು ನಿಜ ಅಂತ ಹೇಳ್ಬಿಟ್ಟು ಅಂತ ಆವಾಗ ನಾನು ಪ್ಲ್ಯಾಸ್ಟಿಕ್ ಬಾಕ್ಸ್ದು ಬಿಟ್ಬಿಟ್ಟೆ. ಉಪ್ಪು ಹಾಕ್ತಿದ್ದೆ ಫಸ್ಟು ನಾನು. ನೀವು ಅಷ್ಟೇ ತೆಗ್ದ್ಬಿಡಿ ಪ್ಲ್ಯಾಸ್ಟಿಕ್ ಬಾಟ್ಲಲ್ಲಿ ಉಪ್ಪೆಲ್ಲ ಇದ್ದರೆ. ಸೊ ಇನ್ನೊಂದೇನಂದ್ರೆ ಉಪ್ಪು ಮತ್ತು ಎಣ್ಣೆನ ಪಕ್ಕ ಪಕ್ಕ ಕೂಡ ಇಡಬಾರ್ದು ಅಂತ ಹೇಳ್ತಾರೆ. ಎರಡೂ ಸ್ವಲ್ಪ ಬೆಂಕಿಗೆ ಹಾಕಿದ್ರೆ ಬೇಗ ಬರ್ನ್ ಆಗುತ್ತಲ್ವ, ಹಾಗಾಗಿ ಉಪ್ಪು ಎಣ್ಣೆ ಪಕ್ಕ ಪಕ್ಕ ಇಡಬಾರ್ದು ಅಂತ ಹೇಳ್ತಾರೆ. ಏನೋ ಗೊತ್ತಿಲ್ಲ, ನಾನಂತೂ ಸ್ಪೇಸ್ ಬಿಟ್ಬಿಟ್ಟು ಇಟ್ಟಿದ್ದೀನಿ. ನಾನು ಹೇಗೆ ಅಂದರೆ ಖರ್ಚಿಲ್ಲದೆ ಇರೋವಂಥದ್ದು ಏನೇನು ಟಿಪ್ಸ್ನ ಫಾಲೋ ಮಾಡ್ಬೋದು ವಾಸ್ತುನ, ಅದನ್ನು ತಕ್ಕ ಮಟ್ಟಿಗೆ ಫಾಲೋ ಮಾಡ್ತೀನಿ. ನನಗೆ ಗೊತ್ತಿರೋ ಅಷ್ಟು ಫಾಲೋ ಮಾಡ್ತೀನಿ. ಸೊ ಇವಾಗ ಇದನ್ನೆಲ್ಲನೂ ಅರ್ಧಂಬರ್ಧ ಆಗಿರೋದನ್ನ ಕಟ್ಟಿಡ್ತಾನೆ. ಇದು ಹಿಂಗು ಎಕ್ಸ್ಪೈರ್ಡ್ ಡೇಟ್ ಆಗಿದೆ, ಅಂದರೆ ಈ ತಿಂಗಳು ಲಾಸ್ಟಿಗಿದೆ ಡಿಸೆಂಬರ್ಗೆ. ಸೊ ಹಾಗಾಗಿ ತೆಗೆದಾಕ್ಬಿಟ್ಟು ಇನ್ನು ಉಳಿದಿದ್ದೆಲ್ಲನೂ ಈ ಥರ ಬಾಕ್ಸ್ಗೆ ಹಾಕ್ಬಿಟ್ಟು ಇದಕ್ಕೆ ಮುಚ್ಚಳ ಹಾಕಿ ಎತ್ತಿಡ್ತೀನಿ. ಇನ್ನು ಇವೆಲ್ಲನೂ ನೀಟಾಗಿ ಕೌಂಟ್ರ್ ಟಾಪು ಮತ್ತು ಈ ಥರ ಗ್ಲಾಸ್ದು ಬಾಟಲ್ಸು ಎಲ್ಲನೂ ನೀಟಾಗಿ ವಾಶ್ ಮಾಡಿ ಈ ಥರ ಹೆಂಗೇನೆ ಧೂಳೆಲ್ಲ ಆದಂಗೆ ಆಗಿರುತ್ತೆ ಅಂತ ಈ ಥರ ಸಿಂಪಲಾಗಿ ಒರೆಸ್ಕೊತೀನಿ ಅಷ್ಟೇ. ಖಾಲಿ ಆದಾಗೆಲ್ಲ ವಾಶ್ ಮಾಡ್ಕೊತೀನಿ. ಅಂದರೆ ನಾನು ಹೇಳಿದ್ನಲ್ಲ, ನಮ್ಗೆ ಇನ್ನೂ ಸ್ವಲ್ಪ ಸ್ಪೇಸ್ಗಳೆಲ್ಲ ಅಷ್ಟಿಲ್ಲ, ಹಾಗಾಗಿ ನಾನು ಇನ್ನೂ ಇನ್ನೂ ಬೇಕು ಅನಿಸುತ್ತೆ ಈ ಥರ ಬಾಟಲ್ಸ್ಗಳು. ನಮಗೆ ಸ್ಪೇಸ್ ಅಷ್ಟಾಗಿ ಇಲ್ಲದೆ ಇರೋದ್ರಿಂದ ನಾನು ಇನ್ನೂ ತೊಗೊಂಡಿಲ್ಲ. ನನ್ನ ಕೈಯಲ್ಲಿ ಏನೂ ಒಡೆದೋಗಲ್ಲ. ನಾನು ಹೇಳ್ಬೇಕಾದ್ರೆ ನಾನು ಒಂದು ಏನೂ ಒಡೆದೇ ಹಾಕಿಲ್ಲ ಗಾಜಿಂದ. ನನ್ನ ಮಗ ಒಡೆದಾಕ್ತಾನೆ, ಇಲ್ಲ ನಮ್ಮ ಮನೆಯವ್ರು ಒಡೆದಾಕ್ತಾರೆ. ನಮ್ಮ ಮನೆಯಲ್ಲಿ ಉಲ್ಟಾ, ಹೆಂಗಸ್ರ ಕೈಯಲ್ಲಿ ಇರಲ್ಲ ಅಂದರೆ ನಮ್ಮ ಮನೆಯಲ್ಲಿ ಅವ್ರುಗಳ ಕೈಯಲ್ಲೇ ಇರಲ್ಲ. ನನಗೆ ಬೈತಾರೆ, ಏನಕ್ಕೆ ತೊಗೋತೀಯ ಗಾಜಿಂದನ್ನು, ಬಿದ್ದರೆ ಎಲ್ಲ ಹೋಗುತ್ತೆ ಅಂತೇಳ್ಬಿಟ್ಟು ಅಂತ ನನಗೆ ಬೈತಾರೆ ತೊಗೊಂಡ್ರೆ. ಸೊ ಇದಕ್ಕೆ ಕಡಲೆಕಾಯಿ ಬೀಜ ಖಾಲಿಯಾಗಿತ್ತು. ಹೋದ್ಸಲ ಎರಡು ಕೆ ಜಿ ತರಿಸ್ಬಿಟ್ಟು ಕಡಲೆಕಾಯಿ ಬೀಜನ ಬೈಸ್ಕೊಂಡಿದ್ದೆ. ಸೊ ಹೀಗಾಗಿ ಅದು ಇವಾಗ ಅದಕ್ಕೆ ಒಂದೇ ಕೆ ಜಿ ತರಿಸಿದ್ದೀನಿ ಕಡಲೆಕಾಯಿ ಬೀಜನ. ಇವಾಗ ಇದನ್ನೆಲ್ಲನೂ ಈ ಥರ ಫಿಲ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಪೌಡ್ರ್ ಪೌಡರ್ಗಳು ಮಾಡ್ಕೋಬೇಕು, ಖಾಲಿಯಾಗಿದೆ ಸ್ವಲ್ಪ ವಾಂಗಿಬಾತು, ಗರಂ ಮಸಾಲ ಅದೆಲ್ಲ ಮಾಡ್ಕೋಬೇಕು. ಇವಾಗ ಸದ್ಯಕ್ಕೆ ಅರಿಶಿನದ ಪುಡಿದು ಒಂದು ಮಾಡ್ಕೋಬೇಕು. ಅಡುಗೆ ಅರಿಶಿನ ಕೂಡ ತರಿಸಿದ್ದೆ. ಸೊ ಅದ್ರದ್ದು ಕೂಡ ವಿಡಿಯೋ ಶೇರ್ ಮಾಡ್ತೀನಿ. ಅಡುಗೆ ಅರಿಶಿನ ನಾವೇ ಮಾಡಿಕೊಂಡ್ರೆ ಬೆಸ್ಟು, ಚೆನ್ನಾಗೂ ಇರುತ್ತೆ. ಇದೆಲ್ಲ ಅಕ್ಕಿ ಸೋಸ್ಕೊಳ್ಳೋದಕ್ಕೆ, ಗೋಧಿ ಹಸಿಟ್ಟಿಗೆ ಅದಕ್ಕೆಲ್ಲ ಗೋಧಿನ ತೊಳೆದ್ಬಿಟ್ಟು ಒಣಗಾಕಿದ್ದೀನಿ. ಅದಕ್ಕೆಲ್ಲ ತೊಳೆದಿಟ್ಟಿದ್ದೆ ಬಾಕ್ಸ್ನ, ಅದಕ್ಕೆಲ್ಲ ಎತ್ಕೊತಾ ಇದ್ದೀನಿ ಇವಾಗ. ಇಲ್ಲಿ ಅರಿಶಿನ ಇದು ಅರ್ಧ ಕೆ ಜಿ ಅಷ್ಟಿದೆ. ಇದನ್ನು ರಾತ್ರಿ ಟೈಮು, ಇದು ಹಿಂದಿನ ದಿನದ ವಿಡಿಯೋ, ರಾತ್ರಿ ಟೈಮು ಮಲ್ಕೋಬೇಕಾದ್ರೆ ಅಂದರೆ ಅಥವಾ ಬೆಳಗ್ಗೆ ಟೈಮ್ ಆಗಲಿ ಯಾವಾಗಲಾದ್ರೂ ಒಂದು ಗ ದಿನ ಅಂತ ಒಂದು ಹತ್ತು ಗಂಟೆ ಟೈಮ್ ಅಂತ ಇಟ್ಕೊಳ್ಳಿ, ಈ ಥರ ನೆನೆಸ್ಬಿಡ್ಬೇಕು. ಇದು ಬೆಸ್ಟ್ ಅಂದರೆ ರಾತ್ರಿ ನೆನೆಸ್ಕೊಂಡ್ರೆ ಬೆಸ್ಟು. ಯಾಕಂದರೆ ಇದನ್ನು ಕಟ್ ಮಾಡಲಿಕ್ಕಾಗಲ್ಲ, ಗಟ್ಟಿ ಇರುತ್ತೆ. ಬೇಕಂದರೆ ಜಾಸ್ತಿ ಇನ್ನೂ ಸ್ವಲ್ಪ ತೊಗೊಂಡು ಒಂದು ಕೆ ಜಿ ಎರಡು ಕೆ ಜಿ ಆ ಥರ ಅರಿಶಿನ ತೊಗೊಂಡು ಮಿಲ್ಲಲ್ಲಿ ಸ್ವಲ್ಪ ಒಣಗಿಸ್ಬಿಟ್ಟು ಕುಟ್ಬಿಟ್ಟು ಪುಡಿ ಕೂಡ ಮಾಡಿಸ್ಕೋಬೋದು. ಆದರೆ ಆ ಥರ ಅಷ್ಟೊಂದು ಮಾಡಿಸ್ಲಿಕ್ಕಾಗಲ್ವಲ್ಲ, ನಮಗೇನು ಅಷ್ಟೊಂದು ಬೇಕಾಗಿಲ್ಲ. ಒಂದು ಅರ್ಧ ಕೆ ಜಿ ಅಷ್ಟಾದರೆ ಇದೇ ಜಾಸ್ತಿ ಆಗುತ್ತೆ. ಅದಕ್ಕೆ ಹಾಗಾಗಿ ನಾನೇ ಮಾಡ್ಕೊತೀನಿ ಅಂದ್ಬಿಟ್ಟು ಅಂತ ಜಸ್ಟ್ ಅರಿಶಿನ ತರಿಸಿದ್ದೆ. ಏನಾಗ್ಬಿಡುತ್ತೆ ಅಂದರೆ ಎಲ್ಲದಕ್ಕೂ ಎಕ್ಸ್ಪೈರ್ ಡೇಟ್ ಇರುತ್ತೆ. ಕೆಲವೊಂದು ಸಲ ಮರ್ತೇ ಹೋಗ್ಬಿಡುತ್ತೆ, ಇದಕ್ಕೆ ಯಾವುದಕ್ಕೆ ಎಷ್ಟು ಎಕ್ಸ್ಪೈರ್ ಡೇಟ್ ಇತ್ತು ಅನ್ನೋದೇ ಮರ್ತೋಗ್ಬಿಡುತ್ತೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ಆದಷ್ಟು ಪ್ಯಾಕಿಂಗ್ದನ್ನ ಅವಾಯ್ಡ್ ಮಾಡಿದ್ದೀನಿ. ಚಿಕನ್ ಮಸಾಲ ಒಂದು ಬಿಟ್ಟರೆ ನಾನು ಏನು ಪ್ಯಾಕಿಂಗ್ದನ್ನು ಅಷ್ಟಾಗಿ ತರಿಸೋದೇ ಇಲ್ಲ. ಇನ್ನು ಪೌಡರ್ಸ್ ಎಲ್ಲ ನಾನೇ ಮನೆಯಲ್ಲಿ ಮಾಡ್ಕೊತೀನಿ. ಸೊ ಹಾಗಾಗಿ ಪುಳಿಯೋಗರೆದು ಅಷ್ಟೇ, ನಾನೇನು ಹೊರಗಡೆಯಿಂದ ತರಿಸೋದಿಲ್ಲ. ಆದಷ್ಟು ನೀವು ನೋಡ್ಕೊಳ್ಳಿ ಪ್ಯಾಕಿಂಗ್ದ್ರಲ್ಲಿ ಎಕ್ಸ್ಪೈರ್ ಡೇಟನ್ನ ನಿಮಗೆ ಗೊತ್ತಾಗಲ್ಲ ಅಂದರೆ ಬೇರೆಯವ್ರ ಹತ್ರ ಆಗಲಿ ತಿಳ್ಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ತರ್ತರಿ ಇರೋ ಥರನೇ ಪೌಡ್ರ್ ಮಾಡ್ಕೋಬೇಕು. ಇದು ಫುಲ್ಲು ನುಣ್ಣಗೆ ಪೌಡ್ರ್ ಆಗಲ್ಲ ಇದು, ಯಾಕಂದರೆ ತ್ಯಾವ ಅಲ್ವಾ, ಇದು ಹಸಿ ಇರುತ್ತಲ್ಲ, ಕೆಲವೊಂದು ಕಲ್ಲು ರೀತಿ ಗಟ್ಟಿನೂ ಇರುತ್ತೆ ಇದು ಅರಶಿನ. ಅದನ್ನು ಮತ್ತೆ ನೆಕ್ಸ್ಟು ಕುಟ್ಬಿಟ್ಟು ಹಾಕಬೇಕು. ಅದನ್ನು ಸ್ವಲ್ಪ ಸಣ್ಣ ಜಾರಲ್ಲಿ ಹಾಕಿದ್ದೀನಿ, ಯಾಕಂದರೆ ಇದು ಗಟ್ಟಿ ಇದ್ದಾಗಲಂತೂ ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಮಿಕ್ಸಿನಲ್ಲಿ ಹಾಕೋದಕ್ಕೆ ಆಗಲ್ಲ. ಇನ್ನೊಂದು ಸ್ವಲ್ಪ ಇತ್ತಲ್ಲ, ಅದನ್ನು ಈ ಥರ ಕುಟ್ಕೊಡು ಅಂತ ಹೇಳಿದೆ ಅವನಿಗೆ, ಅವನು ಕುಟ್ಕೊಡ್ತಾ ಇದ್ದಾನೆ ನೋಡಿ ಈ ಥರ. ಅದನ್ನು ಫಸ್ಟು ಸ್ವಲ್ಪ ಸಣ್ಣ ಜಾರ್ಗೆ ಹಾಕ್ಬಿಟ್ಟು ಮಾಡಿಕೊಂಡ್ರೆ ಆಮೇಲೆ ಅದನ್ನು ಒಂದು ಎರಡು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಇನ್ನು ಗೋಧಿ ತರಿಸಿದ್ದೆ ಅಂದರೆ ಅದನ್ನೆಲ್ಲ ತೊಳೆದು ಒಣಗಿಸಿದ್ದೆ. ಇವಾಗ ಅದನ್ನೆಲ್ಲನೂ ಮಾಡಿಕೊಂಡು ಎತ್ತಿಟ್ಕೊತೀನಿ. ನಾವು ಗೋಧುವೆನೂ ಅಷ್ಟೇ ನಾನು ಮನೆಯಲ್ಲೇ ಮಿಲ್ ಮಾಡಿಸ್ಕೊಳ್ಳೋದು. ಗೋಧಿ ಇರ್ಬೋದು, ಅಕ್ಕಿ ಇರ್ಬೋದು, ರಾಗಿ ಇರ್ಬೋದು, ಎಲ್ಲ ಮನೆಯಲ್ಲೇ ಮಾಡಿಸ್ಕೊಳ್ಳೋದು. ಅಷ್ಟಾಗಿ ರೆಡಿ ತರಿಸಲ್ಲ ನಾನು.
ರೆಡಿ ಇದರಲ್ಲಿ ಏನಾಗುತ್ತೆ ಅಂತಂದರೆ, ಅದಕ್ಕೂ ಅದೇ ಹೇಳಿದ್ನಲ್ಲ, ನನಗೆ ಆಲ್ಮೋಸ್ಟ್ ಎಕ್ಸ್ಪೈರ್ ಡೇಟ್ ಇರುತ್ತೆ. ಮತ್ತು ಒಂದು ಸ್ವಲ್ಪ ಗಾ ರೆಡಿಮೇಡ್ ಪ್ಯಾಕೆಟ್ಗೂ ಈ ಥರ ಮನೆಗೆ ಗೋಧಿಗೂ ವ್ಯತ್ಯಾಸ ಇರುತ್ತೆ. ಯಾರಿಗೆಲ್ಲ ಟೈಮ್ ಇರುತ್ತೋ ಅವರು ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ. ನಿಮಗೂ ಒಂದು ಟೈಮ್ ಪಾಸ್ ಆಗುತ್ತೆ. ಸೊ ನೀವೇ ಮಾಡಿರೋದು ಅಂತ ಹೇಳ್ಬಿಟ್ಟು ಅಂತ ಇನ್ನೂ ಆರೋಗ್ಯನೂ ಚೆನ್ನಾಗಿರುತ್ತೆ. ಇವಾಗ ಇಷ್ಟು ಗೋಧಿನೂ ಕಟ್ಟಿ ಇಡ್ತಾ ಇದ್ದೀನಿ, ಮಿಲ್ ಮಾಡಿಸ್ಬೇಕು ಅಂದ್ಬಿಟ್ಟು. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದಾಗ್ಲೇ ಮಿಲ್ ಮಾಡಿಸಿದ್ರೆ ಪೌಡ್ರು ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿ ಇರುತ್ತಲ್ವ, ಬಿಸಿಲು ಚೆನ್ನಾಗಿತ್ತು. ನಾನು ಅಲ್ಲಿ ನಮ್ಮ ವರ್ಗಿತಿಯವ್ರ ತಾರಸಿ ಮೇಲೆ ಹಾಕಿದೆ. ನನಗೆ ಕೆಲಸ ಇತ್ತು, ಅವ್ರ ಹುಡುಗರೇ ನೋಡ್ಕೊಂಡಿದ್ರು. ನಮ್ಮದು ಏನಂದರೆ ಕೋತಿಗಳ ಕಾಟ ನಮ್ಮ ಮನೆ ಹತ್ರ ಅಂತೂ ಏನು ಈಚೆನಲ್ಲಿ ಒಣಗಾಕೋದಕ್ಕೆ ಆಗಲ್ಲ. ಇನ್ನು ಅಕ್ಕಿ ಕೂಡ ಖಾಲಿಯಾಗಿತ್ತು. ಇದು ಸಣ್ಣ ಅಕ್ಕಿ, ನಾನು ಕೆಂಪಕ್ಕಿ ಕೂಡ ಬರೆದಿದ್ದೆ, ಅದೇನೋ ಅಲ್ಲಿ ಇಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರು ತಂದಿಲ್ಲ. ಸೊ ಅದು ಒಂದು ತರಿಸ್ಬೇಕು. ರೆಡ್ ರೈಸ್ ಯೂಸ್ ಮಾಡಿ ಆದಷ್ಟು. ಈ ಥರ ಪಾಲಿಷ್ ಅಕ್ಕಿ ಅಷ್ಟೊಂದು ಒಳ್ಳೇದಲ್ಲ. ಆದರೆ ನಮ್ಮ ಮನೇಲಿ ಕೇಳಲ್ಲ, ಈ ಥರ ಬೆಳ್ಳಗಿರೋ ಅಕ್ಕಿನೇ ಚೆಂದ ಅಂತ ಹೇಳ್ತಾರೆ ಅಪ್ಪ ಮಗ ಇಬ್ಬರೂ. ಆದಷ್ಟು ಮತ್ತು ಇದಕ್ಕಿಂತ ಈ ಬೆಳ್ಳಗಿರೋ ಅಕ್ಕಿಗಿಂತ ಸೊಸೈಟಿ ಅಕ್ಕಿ ಬೆಸ್ಟ್ ಅಂತ ಹೇಳ್ಬೋದು. ಅತಿಯಾದ ಪಾಲಿಷ್ದು ಒಳ್ಳೇದಲ್ಲ, ಅಕ್ಕಿ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಇದು ಅರಿಶಿನ ಒಣಗಿತ್ತು ಚೆನ್ನಾಗಿ ಎರಡು ದಿನ. ಇವಾಗ ಇದನ್ನು ಮತ್ತೆ ಪೌಡ್ರು ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಇದನ್ನು ಪೌಡ್ರು ಮಾಡ್ಕೊಬಿಟ್ಟು ಮಾಮೂಲಿ ನಾವು ಹೇಗೆ ಜರಡಿ ಆಡ್ಕೋತೀವಿ, ಸಣ್ಣ ಜ ಸಣ್ಣ ಜರಡಿ ಇದರಲ್ಲಿ, ಸಣ್ಣ ಜಾರಲ್ಲೂ ಕೂಡ ನೀವು ಬೇಕಿದ್ರೆ ಮಾಡ್ಕೋಬೋದು. ಕೈಯಲ್ಲಿ ಈ ಥರ ಮುಟ್ಟು ನೋಡಿ, ಫುಲ್ಲು ನುಣ್ಣಗಾಗಿರಬೇಕು. ನುಣ್ಣಗಾಗುತ್ತೆ, ಆಮೇಲೆ ಚೆನ್ನಾಗಿರುತ್ತೆ. ಇದರಲ್ಲಿ ಒಂಥರ ಮಾಮೂಲಿ ಅಂಗಡಿದು ಅರಿಶಿಣದಲ್ಲಿ ಏನೂ ಸ್ಮೆಲ್ ಬರಲ್ಲ. ಇದೊಂಥರ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಅರಿಶಿನ ಕಲರ್ ಚೆನ್ನಾಗಿರುತ್ತೆ. ನನಗಂತೂ ಇಷ್ಟ ಆಯಿತು. ನಾವಿಷ್ಟು ಮಾಡಿಟ್ಕೊಂಡ್ರೆ ಒಂದು ಅರ್ಧ ಕೆ ಜಿ ಇದರಲ್ಲಿ ಏನಿಲ್ಲ, ಒಂದಿನ ನೆನೆಸ್ಬೇಕು, ಅದ್ರ ನೆಕ್ಸ್ಟ್ ಡೇಗೆ ಕಟ್ ಮಾಡಿಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಒಣಗಿಸ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೆ ತುಂಬ ದಿನ ಬಾಳಿಕೆ ಬರುತ್ತೆ. ಇದನ್ನಾದರೆ ನಾವು ಒಂದು ಆರು ತಿಂಗಳವರೆಗೂ ಇಟ್ಕೊಂಡು ಮಾಡಿಕೊಂಡ್ರು ಏನೂ ಆಗಲ್ಲ. ಇದಕ್ಕೆ ನಾವು ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರಲ್ಲ ಅಲ್ವಾ ಪ್ಯಾಕೆಟ್ ಫುಡ್ಗಳಲ್ಲಿ. ಪ್ಯಾಕಿಂಗ್ದ್ರಲ್ಲಿ ಅವ್ರು ಏನೇ ಮಾಡಿದ್ರು ಒಂದು ಪ್ರಿಸರ್ವೇಟಿವ್ಸ್ ಅಂತ ಅದನ್ನು ಹಾಕೇ ಹಾಕ್ತಾರೆ, ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ಅಂತ. ಸೊ ಮನೆಯಲ್ಲಿರೋದ್ರಿಂದ ಏನೂ ಇರಲ್ಲ ನೋಡಿ. ಈ ಥರ ನಾನು ಎರಡು ಸಲ ನೀಟಾಗಿ ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೆ. ಇವಾಗಂತೂ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಇಲ್ಲೆಲ್ಲ ಒಂಚೂರು ಬಂತು ಅಷ್ಟೇ ದಪ್ಪದ, ಹೋಗ್ಲಿ ಸಾಕು ಬಿಡು ಅಂತ ಅಂದ್ಬಿಟ್ಟು ಅಂತ ನಾನು ತೆಗೆದ್ಬಿಟ್ಟೆ. ನಮಗೆ ಈಚೆನಲ್ಲಿ ಸ್ವಲ್ಪ ಜಾಗ ಇರೋದ್ರಿಂದ ನಾನು ಎಲ್ಲನೂ ಇಲ್ಲೇ ಕ್ಲೀನ್ ಮಾಡ್ಕೋತೀನಿ. ಅಂದರೆ ನೀರು ಬರೋ ಟೈಮ್ಗಳಲ್ಲಿ ಮಾಡ್ಕೊತೀನಿ. ಇದು ನೋಡಿ, ಈ ಥರದ್ದು ಎರಡು ಪ್ಯಾಕ್ ಅರಿಶಿನದ ಪುಡಿ ಇತ್ತು, ಬಟ್ ಎಕ್ಸ್ಪೈರ್ ಡೇಟ್ ಆಗಿದೆ ಅಂತ ನಾನು ಹಾಗೆ ತೆಗ್ದಾಕಿದ್ದೀನಿ. ಅದು ಬಶಮನಲ್ಲೇ ಬಿಸಾಕಿದ್ದೀನಿ, ಸ್ನಾನಕ್ಕೆ ಯೂಸ್ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ. ಅದನ್ನು ಕೂಡ ಇನ್ನೂ ಯೂಸ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಎಕ್ಸ್ಪೈರ್ ಡೇಟ್ ಆಗಿಬಿಟ್ಟಿತ್ತು. ಇದೇನಾದ್ರೂ ಕೆಲವೊಂದು ಸಲ ಡಬ್ಬಿಗಳಿಗೆ ತುಂಬ್ಕೊಂಬಿಟ್ರೆ ಮರ್ತೇ ಹೋಗ್ಬಿಡುತ್ತೆ, ಎಕ್ಸ್ಪೈರ್ ಡೇಟ್ ಯಾವುದಾಗಿದೆ ಯಾವುದಾಗಲ್ಲ ಅನ್ನೋದೇ ಗೊತ್ತಾಗಲ್ಲ. ಇವಾಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ತುಂಬಿಟ್ಕೊಂಡೆ. ಇನ್ನು ಖಾಲಿ ಇತ್ತಲ್ಲ, ಈ ಥರ ಗ್ಲಾಸ್ ಬೌಲ್ಗೆ ಒಂದು ತುಂಬ್ಕೊತಾ ಇದ್ದೀನಿ. ಇದು ಮಾಮೂಲಿ ಪ್ಯಾಕೆಟ್ ಫುಡ್ ಪ್ಯಾಕಿಂಗ್ ಇದಿರುತ್ತಲ್ಲ ಅರಿಶಿನ, ಅದಕ್ಕಿಂತ ಸ್ವಲ್ಪ ಕಲರ್ ನನಗೆ ಚೇಂಜ್ ಅಂತ ಅನ್ನಿಸ್ತು, ಬಟ್ ಚೆನ್ನಾಗಿದೆ. ಇಷ್ಟು ನಮಗೆ ಬೇಕಾದಷ್ಟು ಒಂದು ಆರು ತಿಂಗಳ ಮೇಲೆ ಬರುತ್ತೆ.
ಸೊ ಇದೊಂದು ಚೆನ್ನಾಗಿ ಬಂತು, ಮಾಡಿದೆ. ಇನ್ನು ನಾನು ಬೆಳಗ್ಗೆನೇ ಸ್ವಲ್ಪ ಕೆಲವೊಂದು ಸಲ ಮೆಂತ್ಯನ ನೆನೆಸ್ಬಿಟ್ಟು ಮೆಂತ್ಯ ನೀರು ಮತ್ತು ಮೆಂತ್ಯ ಕೂಡ ತಿಂತೀನಿ. ಅದು ತಂಪಾಗೂ ಇರುತ್ತೆ ಮತ್ತು ಹೊಟ್ಟೆಗೂ ಕೂಡ ತುಂಬಾ ಒಳ್ಳೆಯದು, ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಆಗುತ್ತೆ. ಇದು ಸೊಸೈಟಿ ಅಕ್ಕಿ. ನಮಗೇನು ಸೊಸೈಟಿ ಅಕ್ಕಿನ ದೋಸೆ ಇಡ್ಲಿಗೆ ಯೂಸ್ ಮಾಡ್ಕೊತೀನಿ. ನಾವು ದೋಸೆ ಅಕ್ಕಿ ಹತ್ರ ಸಪ್ರೇಟಾಗೆಲ್ಲ ಏನೂ ತರಿಸಲ್ಲ. ಮತ್ತು ಯಾರಾದರೂ ಮನೆ ಹತ್ರ ಅಕ್ಕಿ ಕೇಳ್ಕೊಬರ್ತಾರಲ್ಲ, ಸೊ ಅವ್ರಿಗೆ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಅಂತ ಯೂಸ್ ಮಾಡ್ಕೊತೀನಿ. ಇದು ಕೂಡ ಖಾಲಿಯಾಗಿತ್ತು. ಇದನ್ನು ಇವಾಗ ತುಂಬ್ಕೊತಾ ಇದ್ದೀನಿ, ಫಿಲ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ನೀಟಾಗಿ ಈಚೆನ ಕ್ಲೀನ್ ಮಾಡ್ಕೊಬಿಟ್ರೆ ನೀರು ಬಂದಾಗ ಇಲ್ಲಿ ಈಚೆನಲ್ಲಿ ಕ್ಲೀನ್ ಮಾಡಲಿಕ್ಕೆ ಸರಿ ಹೋಗುತ್ತೆ. ಒಳಗಡೆ ಆದರೆ ಚೇರು ನೆಲ ಎಲ್ಲ ಗಲೀಜಾದಂಗೆ ಆಗುತ್ತೆ, ಮತ್ತೆ ಮನೆ ಒರೆಸ್ಬೇಕು. ಅದಕ್ಕೆ ನಾನು ಯಾವಾಗ್ಲೂ ಅದು ಅಕ್ಕಿ ತೊಳಿಬೇಕು ರೊಟ್ಟಿಗೆ ಅಂತ ಹೇಳ್ಬಿಟ್ಟು ಅಂತ ಹಾಕಿದ್ದೀನಿ. ಸೊ ಹಾಗೆ ಹಾಗೆ ಎತ್ತಿ ಇಡ್ತಾ ಇದ್ದೀನಿ. ಕೆಲಸನೇ ಆಗುತ್ತೆ ಕೆಲವೊಂದು ಸಲ ಅಂತೂ. ನನಗಂತೂ ಈ ಸಲ ಮೂರು ದಿನನೂ ಕಂಟಿನ್ಯೂಸ್ ಕೆಲಸನೇ ಆಗಿಬಿಟ್ಟು ಸಾಕು ಅನ್ನಿಸ್ತಾ ಇತ್ತು. ಫಸ್ಟ್ ಅಷ್ಟು ಕೆಲಸನೂ ಮಾಡೋಕ್ಕಾಗಲ್ಲ. ಸೊ ನಾನು ಅಲ್ಲಿ ಕೆಲಸ ಮಾಡ್ತಿದ್ದೆ ಅಂತ ನನ್ನ ಮಗ ಮ್ಯಾಗಿ ಮಾಡ್ತಾನೆ ನೋಡಿ. ಬೇರೆ ನೀನೇನಾದ್ರು ಸಿಂಪಲಾಗಿ ತಿಂಡಿ ಮಾಡು ಅಂತ ಹೇಳಿದೆ. ಸೊ ಮ್ಯಾಗಿ ಇತ್ತಲ್ಲ ಅಂದ್ಬಿಟ್ಟು ಅಂತ ಇದನ್ನೇ ಮಾಡ್ತೀನಿ ಮಮ್ಮಿ ಅಂತ ಮ್ಯಾಗಿ ಮಾಡ್ತಾಯಿದ್ದಾನೆ. ಮ್ಯಾಗಿ ಏನು ಅಷ್ಟೊಂದು ಹೆಲ್ತ್ಗೆ ಒಳ್ಳೇದಲ್ಲ, ಸೊ ಅಪರೂಪಕ್ಕಾದ್ರೆ ಪರವಾಗಿಲ್ಲ. ಈ ಥರ ತರಕಾರಿ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಅವ್ನು ಮಾಡ್ತಾಯಿದ್ದ. ನಾನಿವಾಗ ಗೋಧಿ ಹಸಿಟ್ಟು ಕೂಡ ಚೆನ್ನಾಗಿ ತುಂಬಿಕೊಂಡೆ ಒಂದರಾಡ್ಬಿಟ್ಟು. ಚೆನ್ನಾಗಿ ಬಂದಿದೆ ಈ ಸಲ ಗೋಧಿ ಹಿಟ್ಟು, ಇಷ್ಟ ಆಯಿತು. ಅಂದರೆ ಇದರಲ್ಲಿ ಒಂದು ಎರಡು ಕೆ ಜಿಯಷ್ಟು ಎತ್ತಿಟ್ಟಿದ್ದೀನಿ, ಒಂದು ಎಂಟು ಕೆ ಜಿ ಮಾಡ್ಸಿದ್ದೀನಿ. ಅದರಲ್ಲಿ ಇಷ್ಟ ಆಯಿತು. ಮತ್ತು ಇಷ್ಟು ಫುಲ್ಲು ತರಿ ಬಂದಿದೆ. ಇದನ್ನು ಹಸುಗೆ ಹಾಕ್ಬಿಡ್ತೀನಿ, ಹಸು ತಿನ್ನುತ್ತೆ. ಈ ಕಡೆ ಇವನು ಕೂಡ ಮ್ಯಾಗಿ ಮಾಡಿದ್ದಾನೆ, ಕಲರ್ಫುಲ್ಲಾಗಿದೆ ಮ್ಯಾಗಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾ ಇದ್ದ. ಕೆಲವೊಂದು ಸಲ ಅಡುಗೆದಂತೂ ಮಾಡ್ತಾನೆ. ಯಾರಿಗೇ ಆದ್ರೂ ಮನೆಯಲ್ಲಿ ಒಂದು ಸ್ವಲ್ಪ ಇಷ್ಟ ಆದರೂ ಮಾಡಿಕೊಟ್ರೆ ಮಕ್ಳುಗಳು ಎಷ್ಟೋ ಹೆಲ್ಪ್ ಅಂತ ಅನ್ಸುತ್ತೆ. ನನ್ನ ಮಗ ಅಂತೂ ಆ ವಿಷಯದಲ್ಲಿ ಮಾಡ್ತಾನೆ ಮನೆ ಕೆಲಸನ. ಏನು ಎಲ್ಲ ನೀಟಾಗಿ ಕಿಚನೆಲ್ಲ ಕ್ಲೀನ್ ಮಾಡು ಅಂತ ಹೇಳಿದ್ರೆ ನನಗೆ ಇದು ಆಗಲ್ಲ. ನನಗೆ ಇನ್ನು ಅಡುಗೆ ಎಲ್ಲ ಮಾಡಾದ್ಮೇಲೆ ಅಲ್ಲೇ ಕ್ಲೀನ್ ಮಾಡಿಬಿಟ್ರೆ ಬೆಸ್ಟು. ಇನ್ನು ಪಾತ್ರೆ ತೊಳೆಯೋದೊಂದು ಬಾಕಿ ಇತ್ತಲ್ವ ನನಗೆ, ಇನ್ನು ಆಚೆನಲ್ಲಿ ನೀರು ಕೂಡ ಬಂದಿತ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕೊಡು ಪಾತ್ರೆ ಎಲ್ಲ ತೊಳ್ಕೊತೀನಿ ಅಂತಂದೆ. ಸೊ ಹಾಗಾಗಿ ಎಲ್ಲನೂ ನೋಡಿ ನೀಟಾಗೆಲ್ಲ ಒರೆಸಿದ್ದಾನೆ ಅಡುಗೆ ಮನೆಯಲ್ಲೆಲ್ಲ. ಗ್ಯಾಸ್ ಪ್ಲೇಟು ಎಲ್ಲ ತೆಗೆದು ಎಲ್ಲನೂ ಕೊಟ್ಟಿದ್ದ. ಇನ್ನು ಆಮೇಲೆ ತಿಂಡಿ ಹಾಕ್ಕೊಡು ಬಾ ಅಂತ ಕರೆದ. ಅವನು ಮಾತ್ರ ತಾನೊಬ್ಬನೇ ತಿನ್ನಬೇಕು ಅಂತ ಅನ್ನಲ್ಲ, ಏನೇ ಮಾಡಿದ್ರು ಬಾ ಮಮ್ಮಿ ತಿನ್ಕೊಳ್ಳೋದ ಟೈಮ್ ಆಗುತ್ತೆ ಅಂತ ಕರೀತಾನೆ. ಆಮೇಲೆ ಒಂದೊಂದ್ಸಲ ಅಂತೂ ನಾನೇನಾದ್ರು ಮಲಗಿದಾಗ ಮಾಡ್ಕೊಂಬಂದ್ರೆ ನನಗೆ ಫಸ್ಟ್ ಹಾಕ್ಕೊಡ್ತಾನೆ, ತಗೋ ಮಮ್ಮಿ ತಿನ್ನು ಅಂತ ಹೇಳ್ಬಿಟ್ಟು ಅಂತ. ಅವನೇ ಮಾಡ್ಕೊಂಡು ಅವನೇ ಏನು ತಿನ್ನಲ್ಲ. ಮಕ್ಕಳು ಇದನ್ನು ಕಲಿಬೇಕು, ಒಂದು ಬಾಂಡಿಂಗ್ ಇರುತ್ತೆ. ಇನ್ನು ತಿಂಡಿ ಎಲ್ಲ ತಿಂದ್ಬಿಟ್ಟು ಪ ನೀರು ಬಂದಿತ್ತಲ್ಲ, ಪಾತ್ರೆ ಎಲ್ಲ ತೊಳೆದು ಈಚೆನೆಲ್ಲ ನೀಟಾಗಿ ತೊಳೆದ್ಬಿಟ್ಟೆ. ಸೊ ಇನ್ನು ಕಸ ಎಲ್ಲ ಗುಡಿಸ್ಕೊಟ್ಟೆ. ಇನ್ನು ಅವನು ಮನೆ ಒರೆಸ್ಕೊಬಂದ. ನಾಳೆ ಸೋಮವಾರ ಬೇಗ ಪೂಜೆ ಮಾಡಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಮಧ್ಯಾಹ್ನ ಆಗಿತ್ತು. ಇನ್ನು ಆಮೇಲೆ ಇಬ್ಬರು ಸ್ನಾನ ಮಾಡ್ಕೊಂಡ್ವಿ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. Thank you, bye.